ನಮಸ್ಕಾರ. ಇವತ್ತು ನಾವು ವರಮಹಾಲಕ್ಷ್ಮಿಗೆ ಯಾವ ಥರ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಸ್ಯಾರಿನ ಡ್ರೇಪ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಈಗ ಹೊಸದಾಗಿ ಕೆಲವೊಬ್ರು ಕೆಲವೊಬ್ರು ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಅವ್ರ ಹತ್ರ ದೇವಿಗೆ ಸೆಟ್ ಮಾಡೋದಕ್ಕೆ ಹೊಸದಾಗಿ ಕೈ ಮತ್ತು ಕಾಲು ಅದ್ರದ್ದು ದೇವಿದು ಎಲ್ಲ ಪರ್ಚೇಸ್ ಮಾಡಿರಲ್ಲ. ಆವಾಗ ಅದಿಲ್ಲದೇ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ. ಸೆರಗು ಕಡೆ ಇಟ್ಕೊಂಡು ಫಸ್ಟ್ ನಾರ್ಮಲಿ ನಾವೆಲ್ಲ ಸ್ಯಾರಿ ಡ್ರೇಪ್ ಮಾಡೋದಕ್ಕೆ ಯಾವ ಥರ ನರಿಗೆ ಮಾಡ್ಕೋತೀವಿ ಆ ಥರ ಮಾಡಿಕೊಂಡು ಒಂದು ಮಾರಷ್ಟು ನಾವು ಪಿನ್ ಇದನ್ನು ಸೆಟ್ ಮಾಡಿಕೊಂಡು ಒಂದು ಮಾರಷ್ಟು ಲೆಂತ್ ತೊಗೊಂಡು ಪಿನ್ ಮಾಡಿ ಇಟ್ಕೋಬೇಕು. ಮನೆಯಲ್ಲಿ ಮಕ್ಕಳ ಅಥವಾ ಯಾರ್ದಾದ್ರೂ ಸಹಾಯ ತೊಗೊಂಡು ಈ ರೀತಿ ನಿಧಾನವಾಗಿ ಪ್ಲೇಟ್ಸ್ಗಳನ್ನ ಒಂದರಿಂದ ಒಂದು ಜೋಡಿಸ್ತಾ ನಿಧಾನವಾಗಿ ಪಿನ್ ಮಾಡ್ಕೋಬೇಕು. ಮತ್ತು ಅದನ್ನು ಕರೆಕ್ಷನ್ ಮಾಡ್ಕೋಬೇಕು. ಎರಡು ಸೈಡ್ ನೋಡಿಕೊಂಡು ಒಂದು ಮಾರಷ್ಟು ನೀವು ಪಿನ್ ಮಾಡ್ಕೋಬೇಕು ಈ ಥರ ನಿಧಾನವಾಗಿ. ಅದೇ ಥರ ಮತ್ತೆ ನಾವು ಸ್ಯಾರಿದು ಇನ್ನೊಂದು ಬದಿ ಇರುತ್ತಲ್ವ, ಉಟ್ ಸೆರಗು ಅಂತ ಹೇಳ್ತೀವಲ್ಲ, ಆ ಕಡೆನೂ ಅಷ್ಟೇ ಒಂದು ಮಾರಷ್ಟು ಲೆಂತನ್ನ ತಗೊಂಡು ನಾವು ಆ ಕಡೆನೂ ಸ್ಯಾ ಇದೆ ಈ ಕಡೆ ಯಾವ ಥರ ಪಿನ್ ಮಾಡಿದ್ವಿ ನರಿಗೆ ಮಾಡ್ಕೊಂಡ್ವಿ ಅದೇ ಥರ ಮಾಡಬೇಕಾಗುತ್ತೆ. ಒಂದರಿಂದ ಒಂದು ಜೋಡಿಸ್ಕೊಂಡು ಒಂದು ಮಾರಷ್ಟು ಲೆಂತ್ ತೊಗೊಂಡು ಆ ಕಡೆನೂ ಪಿನ್ ಮಾಡ್ಕೋಬೇಕು. ಅಕಸ್ಮಾತ್ ನಿಮಗೆ ನಿಂತ್ಕೊಂಡು ಆ ರೀತಿ ಪ್ಲೇಟ್ಸ್ ಮಾಡೋದು ಕಂಫರ್ಟ್ ಅನ್ನಿಸ್ಲಿಲ್ಲ ಅಂದರೆ ಈ ಥರ ಚಾಪೆ ಮೇಲೆ ಹಾಕೊಂಡು ನಿಧಾನವಾಗಿ ಜೋಡಿಸ್ಕೋಬೇಕು. ಈಗ ನೋಡಿ ಯಾವ ಥರ ನಾನು ಜೋಡಿಸ್ತಾ ಇದ್ದೀನಿ ಆ ಥರ ನೀವು ಈ ರೀತಿ ನರ್ಗೆನ ಜೋಡಿಸ್ಕೋಬೇಕು ಎರಡು ಸೈಡು. ಈ ಕಡೆನೂ ಸಹ ಒಂದು ಮಾರಷ್ಟು ನೀವು ಲೆಂತನ್ನು ಜೋಡಿಸ್ಕೊಂಡು ಪಿನ್ ಮಾಡ್ಕೋಬೇಕಾಗುತ್ತೆ. ಸ್ಯಾರಿ ಎರಡು ಬದಿನಲ್ಲೂ ಪಿನ್ ಮಾಡ್ಕೋಬೇಕು ಈ ಥರ. ಆಮೇಲೆ ನೀಟಾಗಿ ಕೈಯಲ್ಲಿ ಸೆಟ್ ಮಾಡಿ ಮತ್ತೆ ಅದನ್ನು ನರ್ಗೆಗಳನ್ನ ನೀಟಾಗಿ ಒಂದರಿಂದ ಒಂದು ಜೋಡಿಸ್ಕೊಂಡು ಫಸ್ಟು ಈ ಕಡೆ ಫಸ್ಟ್ ಪಿನ್ ಮಾಡಿ, ಆಮೇಲೆ ಇದೇ ಥರ ಅದನ್ನು ನೀಟಾಗಿ ಆ ಕಡೆ ಜೋಡಿಸ್ಕೊಂಡು ಅದನ್ನು ಕೈಯಲ್ಲಿ ಎಳೆದು ಎಳೆದು ಆ ಕಡೆಗೂ ಪಿನ್ ಮಾಡ್ಕೊಂಡು ಸೆಟ್ ಮಾಡ್ಕೊಳ್ಳಿ. ಸ್ಯಾರಿ ಎರಡು ಬದಿ ಸೆಟ್ ಪಿನ್ ಆಗಿ ಸೆಟ್ ಆದಮೇಲೆ ಅದನ್ನು ಒಂದ್ಸಲ ನೀವು ಮೆಜರ್ಮೆಂಟ್ ಇಟ್ಕೊಂಡು ಎರಡು ಈಕ್ವಲ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಪಕ್ಕ ಪಕ್ಕದಲ್ಲಿ ಇಟ್ಟು ಅದನ್ನು ಇದು ಮಾಡ್ಕೋಬೋದು. ನೆಕ್ಸ್ಟ್ ಬೇಕು ಅಂದರೆ ನೀವು ಐರನ್ ಬಾಕ್ಸಲ್ಲಿ ಅದನ್ನು ಐರನ್ ಮಾಡ್ಕೋಬೋದು. ಈ ಥರ ಇಟ್ಟು ಒಂದ್ಸಲ ಮೆಜರ್ಮೆಂಟ್ ಮಾಡ್ಕೊಂಡು ನೋಡ್ಕೊಳ್ಳಿ, ಓಕೆನಾ. ನೆಕ್ಸ್ಟು ಮಧ್ಯದ ಪಾರ್ಟ್ ತಗೊಂಡು ಆ ಕಡೆಯಿಂದ ಎರಡು ಕಡೆ ಪಿನ್ ಆದಮೇಲೆ ಮಧ್ಯದ ಪಾರ್ಟಲ್ಲಿ ನಾವು ಸೀರೆಗೆ ನರಿಗೆ ಯಾವ ರೀತಿ ಮಾಡ್ಕೋತೀವಿ ಆ ಥರ ಈ ಥರ ನರಿಗೆಗಳನ್ನ ನೀಟಾಗಿ ಇಟ್ಕೊಂಡು ಅದನ್ನು ಫಸ್ಟ್ ಹಿಂಗೆ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ನೀಟಾಗಿ ಅದನ್ನು ಎಣಿಸ್ಕೊಂಡು ಎಷ್ಟಿದೆ ಅಂತ ಕೌಂಟ್ ಮಾಡಿ ಪಿನ್ ಮಾಡ್ಕೊಳ್ಳಿ ಈ ಥರ. ಇಲ್ಲಾಂದರೆ ಈ ಥರ ಕ್ಲಿಪ್ ಹಾಕಿದ್ರು ನೀವು ಅದನ್ನು ಸೆಕ್ಯೂರ್ ಮಾಡ್ಕೋಬೋದು. ಮತ್ತು ಮನೇಲಿ ಯಾರಾದರೂ ಮಕ್ಕಳಿದ್ರೆ ಅವರ ಹೆಲ್ಪ್ ತೊಗೊಂಡು ಅವರಿಗೆ ಈ ಥರ ಈ ಥರ ನರಿಗೆಗಳನ್ನ ಒಂದರಿಂದ ಒಂದು ಸೆಟ್ ಮಾಡಿಕೊಂಡು ಅದನ್ನು ಎಳೆದು ಎಳೆದು ಜೋಡಿಸ್ಕೋಬೇಕು. ಆಮೇಲೆ ನಮಗೆ ಎಷ್ಟು ಮೇಲ್ಗಡೆ ಎಷ್ಟು ನರಿಗೆ ಮಾಡಿರ್ತೀವಿ ಅದೇ ಥರ ಕೆಳಗಡೆ ನರಿಗೆನೂ ನೀಟಾಗಿ ಇಟ್ಕೊಂಡು ಸೆಟ್ ಮಾಡ್ಕೊಂಡು ಅಲ್ಲಿಗೊಂದು ಪಿನ್ ಹಾಕೋಬೇಕು. ಮತ್ತು ಕರೆಕ್ಟಾಗಿ ಮಧ್ಯದ ಭಾಗನ ಇಟ್ಕೊಂಡು ಮಧ್ಯದಲ್ಲೂ ನರಿಗೆನ ಸೆಟ್ ಮಾಡಿಕೊಂಡು ಎರಡು ಈಕ್ವಲ್ ಆಗಿರೋ ಥರ ಮಾಡಿಕೊಂಡು ಅದಕ್ಕೆ ಪಿನ್ ಮಾಡ್ಕೋಬೇಕು. ಈ ರೀತಿ ನೋಡಿ, ನಾನು ಮೇಲೆ ಮಧ್ಯ ಮೇಲೆ ಮತ್ತು ಕೆಳಗೆ ಪಿನ್ ಅಥವಾ ಕ್ಲಿಪ್ ಹಾಕೊಂಡು ಸೆಕ್ಯೂರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ರೆಡಿ ಮಾಡ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ನರಿಗೆಗಳೆಲ್ಲ ಕಾಣಿಸ್ತಾ ಇದೆ ಅಲ್ವಾ. ನೆಕ್ಸ್ಟು ನಾನೊಂದು ಮೀಡಿಯಂ ಸೈಜ್ ಬಾಕ್ಸನ್ನು ಟೇಬಲ್ ಮೇಲೆ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಮಾಡಿರೋಂಥ ನರಿಗೆಗಳನ್ನ ಈ ರೀತಿ ಸ್ವಲ್ಪ ಒಳಗಡೆ ಇಟ್ಟು ಸೇರಿಸಿ ಈ ರೀತಿ ಬಿಂದಿಗೆನ ಅದ್ರ ಮೇಲೆ ಕೂರಿಸ್ಬೇಕು. ನಾವು ಯಾವ ಬಿಂದಿಗೆನ ಅದ್ರ ಮೇಲೆ ಕಳಶಕ್ಕೆ ಇಡ್ತೀವಿ ಆ ಬಿಂದಿಗೆನ ಈ ರೀತಿ ಕೂರಿಸಿ ಯಾವ ಎರಡೂ ಪಾರ್ಟನ್ನು ಆ ಕಡೆ ಈ ಕಡೆ ಸಪ್ರೇಟ್ ಮಾಡಿ ನೋಡಿ ಕ್ಲಿಪ್ಸ್ಗಳನ್ನ ತೆಗೆದು ಪಿನ್ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಅದನ್ನು ನರಿಗೆಗಳನ್ನ ಜೋಡಿಸ್ಕೋಬೇಕು. ಈ ರೀತಿ ನಾವು ಬಾಕ್ಸ್ ಒಳಗಡೆ ಸೀರೆ ನರಿಗೆಗಳನ್ನ ಇಟ್ಟು ಅದ್ರ ಮೇಲೆ ಬಿಂದಿಗೆ ಇಟ್ಟು ನರಿಗೆಗಳನ್ನ ಕೂರಿಸ್ಕೊಳ್ಳೋದ್ರಿಂದ ಬಿಂದಿಗೆಯಲ್ಲಿ ನೀರು ತುಂಬಿರೋದ್ರಿಂದ ಆ ನರಿಗೆಗಳು ಅಲ್ಲಾಡುವಂಥ ಚಾನ್ಸಸ್ಸು ಇರಲ್ಲ. ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ ನರಿಗೆಗಳು. ಅದನ್ನು ಒಂದರಿಂದ ಒಂದು ಪಕ್ಕಕ್ಕೆ ಸೆಟ್ ಮಾಡ್ಕೋತಾ ಈ ರೀತಿ ನೀಟಾಗಿ ಜೋಡಿಸ್ಕೊಳ್ಳಿ ಫಸ್ಟು.
ಆಮೇಲೆ ನೆಕ್ಸ್ಟು ನಾವು ಬಿಂದಿಗೆಗೆ ಬ್ಲೌಸ್ ಪೀಸನ್ನು ಕಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಮುಂಚೆ ನಾವು ಏನು ಒಂದೊಂದು ಮಾರ್ಕ್ ಪಿನ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಆ ಕಡೆಯಿಂದ ಒಂದು ಈ ಕಡೆಯಿಂದ ಒಂದು ಅನ್ನಂಗೆ ಎಕ್ಸ್ ಮಾರ್ಕ್ ಟೈಪಲ್ಲಿ ಹಾಕೋಬೋದು ಕ್ರಿಸ್ ಕ್ರಾಸ್ ಆಗಿ. ಮತ್ತು ಹಾಕೊಂಡ್ಮೇಲೆ ಅದು ಎರಡು ಈಕ್ವಲ್ ಲೆಂತ್ ಇದೆಯಾ ಫ್ರಂಟಲ್ಲಿ ಅಂತ ಹೇಳ್ಬಿಟ್ಟು ಅದನ್ನು ಕ ಫ್ರಂಟಲ್ಲಿ ನಿಂತ್ಕೊಂಡು ನೋಡಿ ಒಂದ್ಸಲ ಕರೆಕ್ಷನ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಈ ರೀತಿ ಈಕ್ವಲ್ ಆಗಿ ಇಟ್ಕೊಂಡು ಅದನ್ನು ಸರಿ ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ಅದನ್ನು ಲೆಂತ್ ನೋಡ್ಕೊಂಡ್ಮೇಲೆ ಫ್ರಂಟ್ ಪ್ಲೇ ಪಿನ್ ಹಾಕಿರೋದನ್ನು ಬಿಚ್ಚಿ ಪ್ಲೇಟ್ಸ್ಗಳನ್ನ ಈ ರೀತಿ ಒಂದಾದ್ಮೇಲೆ ಒಂದು ನೀಟಾಗಿ ಜೋಡಿಸ್ಕೋಬೇಕು. ಈಗ ನಾವು ಫ್ರಂಟ್ ಪ್ಲೇಟ್ಸ್ಗಳನ್ನ ಯಾವ ಥರ ಜೋಡಿಸ್ಕೋತೀವಿ ಆ ರೀತಿ ನೀಟಾಗಿ ಜೋಡಿಸ್ಕೊಂಡು ಅದನ್ನು ಸೆಟ್ ಮಾಡಿ. ಮತ್ತು ಬ್ಯಾಕ್ ಸೈಡ್ ಏನಾದರೂ ನಿಮಗೆ ಅದು ಅಲ್ಲಾಡ್ತಿದೆ ಅಂತ ಅನಿಸಿದ್ರೆ ಬ್ಯಾಕ್ ಸೈಡು ಬ್ಲೌಸ್ ಪೀಸ್ ಎಲ್ಲ ಸೆಟ್ ಮಾಡಿರ್ತೀವಲ್ಲ, ಅಲ್ಲಿಗೊಂದು ಪಿನ್ ಹಾಕೋಬೋದು. ಮತ್ತು ಈ ಈಗ ಸೈಡಲ್ಲಿ ಹಾಕ್ತಾ ಇದೀನಲ್ಲ ಅದೇ ರೀತಿ ಅಲ್ಲಿಗೊಂದು ಪಿನ್ ಹಾಕಿ ಸೆಟ್ ಮಾಡ್ಕೊಳ್ಳಿ. ಒಂದು ಕಡೆ ಸೈಡ್ ಸೆಟ್ ಆದಮೇಲೆ ಈಗ ಈ ಕಡೆ ಯಾವ ಥರ ಮಾಡಿರ್ತೀವಿ ಅದೇ ಥರ ಆ ಕಡೆನೂ ಬ್ಯಾಕ್ ಸೈಡಲ್ಲಿ ಒಂದು ಪಿನ್ ಮಾಡಿಕೊಂಡು ನೋಡಿ ಅದು ಫಿಕ್ಸ್ ಆಗಿ ಕೂತಿದೆ. ಅದೇ ಥರ ಈ ಕಡೆದನ್ನು ಫ್ರಂಟಿಗೆ ತೊಗೊಂಡು ಆ ಸೈಡಲ್ಲಿ ಹಾಕಿರೋ ಪಿನ್ನನ್ನು ನಾವು ತೆಗೆದು ಅದನ್ನು ಮತ್ತೆ ಅದೇ ಥರ ಈ ಕಡೆ ಇಂಟು ಮಾರ್ಕ್ ಥರ ಈ ಕಡೆ ಪ್ಲೇಟ್ಸ್ ಮಾ ಪ್ಲೇಟ್ಸ್ಗಳನ್ನ ಜೋಡಿಸ್ಕೋಬೇಕು ನೀಟಾಗಿ. ಸೆರ್ಗನ್ನ ಒಂದ್ರ ಪಕ್ಕಕ್ಕೊಂದಕ್ಕೆ ಒಂದೊಂದು ಇಂಚಷ್ಟು ಗ್ಯಾಪ್ ಕೊಟ್ಬಿಟ್ಟು ನೀಟಾಗಿ ಅದನ್ನು ಜೋಡಿಸ್ಕೋಬೇಕು. ಬೇಕು ಅಂದರೆ ನೀವು ಐರನ್ ಮಾಡ್ಕೊಂಡು ಫಸ್ಟ್ ಐರನ್ ಮಾಡಿ ಇಟ್ಕೊಂಡು ಸಹ ಈ ರೀತಿ ಕೂರಿಸೋದ್ರಿಂದ ನೀಟಾಗಿ ಇನ್ನೂ ನೀಟಾಗಿ ಪರ್ಫೆಕ್ಟಾಗಿ ಕೂರುತ್ತೆ. ಆಮೇಲೆ ಒಂದು ಸೊಂಟದ ಪಟ್ಟಿ ಅಥವಾ ಫಸ್ಟ್ ನೀವೇನಾದ್ರೂ ದಾರದಲ್ಲಿ ಟೈ ಮಾಡ್ಕೋತೀನಿ ಅಂದರೆ ಟೈ ಮಾಡ್ಕೋಬೋದು, ಇಲ್ಲಾಂದರೆ ನಾನು ಡೈರೆಕ್ಟಾಗಿ ಸೊಂಟದ ಪಟ್ಟಿಯಿಂದನೇ ಅದನ್ನು ಟೈ ಮಾಡಿದ್ದೀನಿ. ಸೊ ಇದು ಬಂದು ಸೊಂಟದ ಭಾಗ ಒಂದು ನೀಟಾಗಿ ಸೆಟ್ ಆಯಿತು. ನಂತರ ನಿಮಗೆ ಯಾವ ಜ್ಯುವೆಲ್ರೀಸ್ ಇರುತ್ತೆ ಅದನ್ನೆಲ್ಲ ಹಾಕಿ ಫಸ್ಟ್ ಜ್ಯುವೆಲ್ರೀಸ್ ಎಲ್ಲ ಸೆಟ್ ಮಾಡ್ಕೊಳ್ಳಿ. ನೆಕ್ಲೆಸ್ಸು, ಹಾರ, ಲಾಂಗ್ ಹಾರ, ಶಾರ್ಟ್ ಹಾರ ಈ ರೀತಿ ಎಲ್ಲ ಹಾಕಿ ನೀವು ಸೆಟ್ ಮಾಡ್ಕೋಬೇಕು. ಜ್ಯುವೆಲ್ಸ್ ಎಲ್ಲ ಇನ್ನೂ ಬೇಕು ಅಂದರೆ ನೀವು ಹಾಕೋಬೋದು. ಹೀಗೆ ನಮ್ಮ ಹತ್ರ ದೇವಿಗೆ ಹಾಕೋದಕ್ಕೆ ಕೈ ಕಾಲು ಎಲ್ಲ ಇನ್ನೂ ಸೆಟ್ ಪರ್ಚೇಸ್ ಮಾಡಿಲ್ಲ ಅಂದಾಗ ಈ ರೀತಿ ಪುಟ್ ಪುಟ್ ಪುಟ್ಟದಾಗಿ ನಮ್ಮ ಲಕ್ಷ್ಮಿನ ರೆಡಿ ಮಾಡಿಕೊಂಡು ತಯಾರಿ ಮಾಡ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ?